Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ನಲವತ್ತೆಂಟನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ಕೂಡ ನನಗೆ ಏನು ಅನಿಸುತ್ತೆ ಗೊತ್ತಾ? ಗ್ರೂಪಿಸಮ್ ಮಾಡಿ ಆಯಿತಾ, ನಾನು ತಪ್ಪು ಅನ್ನಲ್ಲ, ಗ್ರೂಪಿಸಮ್ ಮಾಡಿ, ಫ್ರೆಂಡ್ಶಿಪ್ ಮಾಡಿ, ಎಲ್ಲದೂ ಮಾಡಿ. ಆದರೆ ನೀವು ಆಯಿತಾ ಒಂದು ವಿಷಯನ ಹೇಳ್ಬೇಕಾದ್ರೆ ಅದನ್ನು ಅದು ಸರಿ ಇದೆಯೋ ಸರಿ ಇಲ್ವೋ ತಿಳ್ಕೊಂಡು ಹೇಳಿ. ಓಕೆ, ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದರೆ ನಮ್ಮ ಆಡಿಯನ್ಸ್ ಮುಖಾಂತರ ಕ್ಯಾಪ್ಟನ್ ಆದಂತಹ ನಮ್ಮ ಮಾಳು ಅವರು ಆಯಿತಾ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಓಕೆ, ಮಾಳು ಅವರಿಗೆ ಕಳಪೆ ಕೊಡ್ತಾ ಇದ್ದಾರೆ, ಇದೆಷ್ಟು ಸರಿ? ಈಗ ಈ ವಾರ ಎಲ್ಲ ನೀವೆಲ್ಲರೂ ಕೂಡ ಬಿಗ್ ಬಾಸ್ನ ನೋಡಿದ್ದೀರ, ಈ ವಾರ ಇಡೀ ವಾರ ಬಿಗ್ ಬಾಸ್ನ ನೋಡಿದ್ದೀರ. ಎಲ್ಲಾದರೂ ಮಾಳು ಆಯಿತಾ ತಪ್ಪಾಗಿ ಆಯಿತಾ ಕ್ಯಾಪ್ಟನ್ಸಿ ಮಾಡಿದ್ರು ಅಂತ ಅನ್ಸುತ್ತಾ? ಎಲ್ಲಾದರೂ ತಪ್ಪು ಮಾಡಿದ್ರು ಅನ್ಸುತ್ತಾ? ಎಲ್ಲಾದರೂ ಫೇವರಿಸಮ್ ಮಾಡಿದ್ರು ಅನ್ಸುತ್ತಾ? ನಮ್ಮ ಉತ್ತರ ಕರ್ನಾಟಕದ ಹುಡುಗ, ನಮ್ಮ ಉತ್ತರ ಕರ್ನಾಟಕದ ಹುಲಿ ಮಾಳು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆನೆಸ್ಟಾಗಿ ಆ ಕ್ಯಾಪ್ಟನ್ಸಿ ಮಾಡಿದ್ದಾನೆ, ಆನೆಸ್ಟಾಗಿ ಕ್ಯಾಪ್ಟನ್ಸಿ ಮಾಡಿದ್ದಾನೆ. ಅವನಿಗೆ ಆಯಿತಾ ನಿಜವಾಗ್ಲೂ ಈ ವೀಕ್ ಎಷ್ಟು ಟಫ್ ಇತ್ತಂದರೆ ಅಷ್ಟು ಟಫ್ ಇತ್ತು. ನಾಮಿನೇಷನ್ ಅವನು ಮಾಡಬೇಕಿತ್ತು. ಇಡೀ ನೋಡಿ ನಾಮಿನೇಷನ್ನ ಹೊಣೆ ಮಾಳು ಮೇಲಿತ್ತು. ಅಷ್ಟು ಜನಗಳಿಗೆ, ಅಷ್ಟು ಘಟಾನುಘಟಿಗಳಿಗೆ ಅವನು ಆನ್ಸರ್ ಮಾಡಿ ಅಷ್ಟು ಜನನ ನಾಮಿನೇಟ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ, ಓಕೆನಾ? ನಾಮಿನೇಟ್ ಹೊಣೆ ಕೂಡ ಮಾಳು ಮೇಲಿತ್ತು. ಅದಲ್ಲದೆ ಗೇಮು ಆಯಿತಾ, ಅದು ನಾಮಿನೇಟ್ ಒಂದು ಟೀಮು, ಸೇವ್ ಆಗಿರೋ ಒಂದು ಟೀಮ್, ಎರಡೂ ಟೀಮನ್ನ ಇಟ್ಕೊಂಡು ಈ ಇಡೀ ವೀಕ್ಲಿ ಟಾಸ್ಕನ್ನ ಮಾಡಿಸ್ಬೇಕಿತ್ತು. ಅದರಲ್ಲಿ ಎಷ್ಟು ಗುದ್ದಾಟ, ಹೊಡೆದಾಟ, ಅದು ಅವ್ರನ್ನ ಕನ್ವಿನ್ಸ್ ಮಾಡಿ ಆಯಿತಾ ಮನೆಯಲ್ಲಿ ಎಲ್ಲರ ಹತ್ರನೂ ಕೆಲಸ ಮಾಡಿಸೋದು ಎಷ್ಟು ದೊಡ್ಡ ಕೆಲಸ ಆಗಿತ್ತು ಮಾಳು ಅವರಿಗೆ. ಹ್ಞೂ ಮಾಳುಗೆ ಕಳಪೆ ಕೊಡೋ ಅಂಥದ್ದು ಆಯ್ತಾ, ಮಾಳು ಏನೂ ಮಾಡಿಲ್ಲ, ಹಾಗಾದ್ರೆ ಮಾಳು ಕಳಪೆ ಕ್ಯಾಪ್ಟನ್ ಅಂತ ಹೇಳ್ತೀರೋ, ಇವರೇ ಕಳಪೆ. ಓಕೆ, ಇವಾಗ ಕಳಪೆ ಆಗಿ ನಾಮಿನೇಟ್ ಮಾಡ್ತಿರೋರು ಯಾರಪ್ಪ ಅಂತ ನೋಡೋದಾದ್ರೆ, ಏನು ನಾಮಿನೇಟ್ ತಂಡದಲ್ಲಿದ್ದಂತಹ ರಿಷಾ ಗೌಡ, ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ ಮತ್ತು ಜಾನ್ವಿ, ಈ ನಾಲ್ಕು ಜನ ನಮ್ಮ ಮಾಳು ಆಯ್ತಾ, ನಮ್ಮ ಮಾಳುನ ಕಳಪೆ ಕ್ಯಾಪ್ಟನ್, ಈ ಈ ವಾರ ಕಳಪೆಗೆ ಮಾಳುನೇ ಸೂಕ್ತ ಅಂತೇಳಿ ರೀಸನ್ ಕೊಡ್ತಾ ಇದ್ದಾರೆ. ಇವ್ರ ರೀಸನ್ ಕೇಳಿದ್ರೆ ನನಗೆ ನಂಗೆ ನಗು ಬರ್ತಾ ಇದೆ. ಈಗ ಒಬ್ಬ ಕ್ಯಾಪ್ಟನಿಗೆ ನೀನು ನಾಮಿನೇಟ್ ಮಾಡು ಎಲ್ಲ ಅಂದರೆ ಓವರ್ ಆಲ್ ಆಗಿ ಒಂದು ಕಂಟೆಸ್ಟೆಂಟು ಆಯಿತಾ ಹೇಗೆ ಇದ್ರು ಈ ಮನೆಯಲ್ಲಿ ಅನ್ನೋದನ್ನ ನೀನು ತಲೆಯಲ್ಲಿ ಇಟ್ಕೊಂಡು ನಾಮಿನೇಟ್ ಮಾಡು ಅಂದಾಗ ಅಶ್ವಿನಿ ಗೌಡರಿಗೆ ಕೊಟ್ಟಿರೋ ಕಾರಣ ಕರೆಕ್ಟ್ ಇದೆ, ಧ್ರುವಂತ್ ಅವ್ರಿಗೆ ಕೊಟ್ಟಿರೋ ಕಾರಣ ಕರೆಕ್ಟ್ ಇದೆ, ಜಾನ್ವಿ ಕೊಟ್ಟಿರೋ ಕಾರಣ ಕರೆಕ್ಟ್ ಇದೆ, ಕಾಕಡ ಸುಧೀರ್ ಕೊಟ್ಟಿರೋ ಕಾರಣ ಕರೆಕ್ಟ್ ಇದೆ, ರಾಶಿಕಾ ಕೊಟ್ಟಿರೋ ಕಾರಣ ಕರೆಕ್ಟ್ ಇದೆ, ಇನ್ಕ್ಲೂಡಿಂಗ್ ರಕ್ಷಿತಾಗೂ ಕೂಡ ಅವ್ರು ಏನಂತ ಹೇಳಿದ್ರು, ನೀನು ಎಲ್ಲದೂ ಓಕೆ, ಸ್ವಲ್ಪ ಕೂತಿಯ ಜಾಗದಲ್ಲಿ ನಿದ್ದೆ ಮಾಡ್ತೀಯ, ಹಂಗಾಗಿ ನೀನು ನಿದ್ದೆ ಮಾಡಬಾರ್ದು ಅಂತ ನಾನು ನಿನಗೆ ಈ ಕೋಲ್ಡ್ ವಾಟರ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕರೆಕ್ಟಾಗಿ ಕೊಟ್ಟಿದ್ದಾರಲ್ಲ.
ಅದಕ್ಕೂ ಕಳಪೆಗೂ ಏನು ಸಂಬಂಧ? ಇಡೀ ವೀಕು ಇಷ್ಟು ಜನನ್ನ ಇಟ್ಕೊಂಡು ಮನೆ ನಡೆಸೋದು ಅಷ್ಟು ಈಸಿ ಅಲ್ಲ. ನಿಮಗೆ ಗೊತ್ತು ಈ ವೀಕ್ ಯಾವ ಥರದ ಗೇಮ್ ಕೊಟ್ಟಿದ್ರು, ಆ ಗೇಮಲ್ಲಿ ಎಷ್ಟೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನೆಲ್ಲ ಮಾಳು ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ಮಾಳು ಅಲ್ಲಿ ನೋಡಿರೋದೇನು ಗೊತ್ತು? ಆನೆಸ್ಟಿ. ಮಾಳು ಅಂದ್ರೇ ಆನೆಸ್ಟಿ ಆಯಿತಾ. ತುಂಬ ಆನೆಸ್ಟ್ ಮನುಷ್ಯ, ತುಂಬ ಒಂಥರ ಜೆನ್ಯೂನ್ ಆಗಿ ಆಟ ಆಡ್ತಾರೆ ಮಾಳು. ಎಲ್ಲೂ ಕೂಡ ಫೇವರಿಸಮ್ ಆಗಲಿ, ಎಲ್ಲೂ ಕೂಡ ಬ್ಯಾಕ್ ಬಿಚ್ಚಿಂಗ್ ಆಗಲಿ, ಎಲ್ಲೂ ಕೂಡ ಇನ್ನೊಬ್ರ ಬಗ್ಗೆ ಮಾತನಾಡೋದಾಗಲಿ ಯಾವತ್ತೂ ಮಾಡಿಲ್ಲ ಮಾಳು. ನನಗೆ ಮಾಳು ಇಷ್ಟ ಆಗೋದು ಏನಕ್ಕೆ ಗೊತ್ತಾ? ಮಾಳುವಿನ ಒಂದು ಆಯಿತಾ ಅವು ಇನ್ನೋಸೆಂಟು ಆಯಿತಾ, ಇನ್ನೋಸೆಂಟ್ನೆಸ್ ಮಾಳು ಅಲ್ಲಿ ಇದೆ ಆಯಿತಾ. ಮಾಳುನ ಇವರು ಕಳಪೆ ಅಂತಿದ್ದಾರೆ ಅಂತಂದರೆ ಆ್ಯಕ್ಚುಲಿ ಇವ್ರು ನಿಜವಾದ ಕಳಪೆ. ನೀವು ಕಳಪೆನ ಕೊಡಬೇಕು ಅಂತ ನನಗೆ ಯಾರನ್ನಾಗಾದ್ರೂ ಕೇಳಿದರೆ ಆ್ಯಕ್ಚುಲ್ ಕಳಪೆಗೆ ಈ ವಾರ ಸೂಕ್ತವಾದ ಒಂದು ಹೆಸರನ್ನ ಸೂಚಿಸಿ ಅಂತಂದರೆ ಕಾಕ್ರೋಚ್ ಸುಧಿ ಬೆಸ್ಟ್ ಕಳಪೆ. ಈ ವೀಕು ಯಾರಿಗಾದ್ರೆ ಕಳಪೆ ಕೊಡಬೇಕು ಅಂದರೆ ಕಾಕ್ರೋಚ್ ಸುಧಿ ಕೊಡಬೇಕು, ನನ್ನ ಅನಿಸಿಕೆ. ಯಾಕಂದ್ರೆ ಕಾಕ್ರೋಚ್ ಸುಧಿ ಟೋಟಲ್ ಕೊಲಪ್ಸ್ ಆಗಿದ್ದಾರೆ. ಅವತ್ತು ಏನು ಲಾಂಚಿಂಗ್ ಡೇ ದಿನ ಕಾಕ್ರೋಚ್ ಸುಧಿ ಹೇಳಿದಂತಹ ಮಾತುಗಳು, ನಾನೇನೋ ಕಾಕ್ರೋಚ್ ಸುಧಿ ಓ ನೆಕ್ಸ್ಟ್ ಲೆವೆಲ್ ಮಾಡ್ತಾರೆ ಗೇಮ್ ಅಂತ ಹೇಳಿದ್ರೆ, ಈಗ ಏನಿಲ್ಲ, ಸೀಬೆಕಾಯಿ ಕದ್ದು ತಿನ್ನೋದು, ಹಾಲು ಕದ್ದು ಕಾಫಿ ಮಾಡ್ಕೊಂಡು ಕುಡಿಯೋದು ಬಿಟ್ರೆ ಕಾಕ್ರೋಚ್ ಸುಧಿ ಏನೂ ಮಾಡ್ತಾ ಇಲ್ಲ. ಕಾಕ್ರೋಚ್ ಸುಧಿನ ನಿಜವಾಗ್ಲೂ ಕಳಪೆ ಕಳಿಸ್ಬೇಕಿತ್ತು. ಇಲ್ಲಿ ಇವ್ರು ಏನೋ ಆಯ್ತಾ ಗುಂಪುಗಾರಿಕೆ ಮಾಡಿಕೊಂಡು ಇವ್ರದ್ದೊಂದು ಆಯ್ತಾ ಟೀಮ್ ಮಾಡಿಕೊಂಡು ಮಾಡುವವ್ರನ್ನ ಇವತ್ತು ಆಯ್ತಾ ಕಳಪೆ ಅಂತ ಘೋಷಣೆ ಮಾಡಿ ಕಳಪೆ ಕಳಿಸಿರುವಂಥ ಇವರಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಕ್ಲಾಸ್ ತಗೊಂಡೇ ತಗೊಂತಾರೆ. ಮಾಳು ಯಾಕೆ ಕಳಪೆ ಹೇಳಿ ಅಂತ ಕೇಳೇ ಕೇಳ್ತಾರೆ, ಕೇಳಲೇಬೇಕು. ಸುದೀಪ್ ಸರ್ ಪ್ಲೀಸ್ ನೀವು ಕೇಳಲೇಬೇಕು. ಮಾಳು ಕಳಪೆ ಯಾವ ಲೆಕ್ಕದಲ್ಲಿ ಮಾಳು ಕಳಪೆ? ಆ ಯೋಚನೆ ಮಾಡಿ, ಮಾಳು ಯಾವ ಲೆಕ್ಕದಲ್ಲಿ ಕೊಳ ಕಳಪೆ? ಹ್ಮ್ ಮಾಳು ಏನ್ ತಪ್ಪು ಮಾಡಿದಾನೆ? ನನ್ಗೆ ಅರ್ಥ ಆಗ್ತಿಲ್ಲ. ಅಶ್ವಿನಿ ಗೌಡ, ಜಾನ್ವಿ, ರಿಷಾ ಗೌಡ, ಕಾಕ್ರೋಚ್ ಸುಧಿ, ನೀವು ಏನಿವತ್ತು ನಮ್ಮ ಮಾಳುನ ಕಳಪೆ ಅಂತ ಕಳಿಸಿದ್ದೀರಾ, ಇದಕ್ಕೆ ತಕ್ಕ ಉತ್ತರನ ನೀವು ಸ್ಯಾಟರ್ಡೆ ಕೊಡಲೇಬೇಕು. ಕ್ವಶನ್ನು ಮಾಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು, ಇದಕ್ಕೆ ನೀವು ಕರೆಕ್ಟಾದ ಆನ್ಸರ್ ಕೊಡಲೇಬೇಕು. ಮಾಳು, ನೀನು ಕಳಪೆ ಅಲ್ಲ, ಏನಲ್ಲ, ಸೂಪರ್ ನೀನು, ರಾಕ್ ನೀನು, ಸೂಪರಾಗಿ ಗೇ ಗೇಮ್ ಆಡ್ತೀಯ, ಸೂಪರ್ ನೀನು ಕ್ಯಾಪ್ಟನ್ಸಿ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಹಂಡ್ರೆಡ್ ಪರ್ಸೆಂಟ್ ಸೂಪರಾಗಿ ಮಾಡಿದ್ಯಾ. ನಿನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ಹೇಳಿ ನಾಮಿನೇಟ್ ಮಾಡಿದ್ಯಾ, ನಿಂದೇನೂ ತಪ್ಪಿಲ್ಲ. ಈಗ ನಿನಗೆ ನಾಮಿನೇಟ್ ಒಡೆ ಕೊಟ್ಟಿದ್ದಾರೆ, ಓಕೆ, ನಾಮಿನೇಟ್ ಇಡೀ ಮನೆಯಲ್ಲಿ ನೀನು ಆಯಿತಾ, ನೀನು ಏನು ಕಾರಣ ಕೊಟ್ಟು ನಾಮಿನೇಟ್ ಮಾಡು ಅಂತ ಹೇಳಿದ್ದಾರೆ ಬಿಗ್ ಬಾಸು. ನಿನಗೆ ಏನು ಅನಿಸಿದೆ ಅದನ್ನು ಮಾಡಿದೀಯಾ, ಅದ್ರಲ್ಲಿ ನಿಂದೇನು ತಪ್ಪಿದೆ? ಹ್ಞೂ ನನ್ನ ಪ್ರಕಾರವಾಗಿ ಮಾಡೋದು ಏನೂ ತಪ್ಪಿಲ್ಲ. ಮಾಡು ಈ ವೀಕು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಈ ಎಂತ ಹೇಳ್ತಾರಲ್ಲ, ಈ ಅಶ್ವಿನಿ ಗೌಡ, ಜಾನ್ವಿ, ಕಾಕ್ರೋಚ್ ಸುಧಿ ಇವರೆಲ್ಲ ಏನು ಗೊತ್ತಾ, ಇವ್ರದ್ದೊಂದು ಟೀಮ್, ಇವ್ರದ್ದು ಇವ್ರದ್ದು ಒಂದು ಟೀಮ್. ಈ ಟೀಮಲ್ಲಿ ಒಬ್ಬರೋ ಇಬ್ಬರೋ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ಬೇಕು. ಅವಾಗ ನೋಡಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವೂ ಸೂಪರಾಗಿ ನಡೆಯುತ್ತೆ. ನನ್ನ ಪ್ರೊಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.